ಚಂದ್ರ ಮತ್ತು ಕೇತು ನಿಮ್ಮ ಜಾತಕದಲ್ಲಿ ಒಂದೇ ಮನೆಯಲ್ಲಿ ಇದ್ದರೆ ಅದು ನಾರ್ಮಲಿ ಏನು ಎಫೆಕ್ಟ್ ಮಾಡುತ್ತಂದರೆ, potentially at the basic level ನಿಮ್ಮ ಇಮೋಷ್ನಲ್ ಇಂಟೆಲಿಜೆನ್ಸು ಹ್ಯಾಂಪರ್ ಆಗದೆ ಇರುತ್ತೆ. ಅಂದರೆ ಅದು ತುಂಬ ಡೆವಲಪ್ಡ್ ಆಗಿರಲ್ಲ, ಇಲ್ಲ ನೀವು ಡೆವಲಪ್ ಆಗೋಕ್ಕೆ ಸ್ಟ್ರಗಲ್ ಮಾಡಬೇಕಾಗತ್ತೆ. ಅಂದರೆ ಈ ಸೊಸೈಟಿಯಲ್ಲಿ ಇರೋ ಇಮೋಷನ್ಸು, ಇಮೋಷ್ನಲ್ ಇಂಟೆಲಿಜೆನ್ಸ್ ಅಂತಾರೆ ನಾವು ಸೈಕಾಲಜಿಲಿ, ಅದು ನಿಮಗೆ ಕಮ್ಮಿ ಆಗಿರುತ್ತೆ. ನೀವು ಸ್ವಲ್ಪ ಡಿಸ್ಕನೆಕ್ಟೆಡ್ ಆಗಿರೋ ಚಾನ್ಸಸ್ ಇರುತ್ತೆ ಎಲ್ಲರ ಜೊತೆ. ಅಂದರೆ ಅವರ ಭಾವನೆಗಳು ನಿಮಗೆ ಬೇಗ ಅರ್ಥ ಆಗಲ್ಲ. ಸೊ ನೀವು ಎಲ್ಲರ ಜೊತೆಗೆ ಮಿಂಗಲ್ ಆಗಲಾರ್ದೆ ಜಸ್ಟ್ ದೂರ ನಿಂತ್ಕೊಂಡು ಎಲ್ಲ ಆ್ಯಕ್ಟಿವಿಟೀಸ್ನ, ಅವ್ರ ಇಮೋಷನ್ಸ್ನ ನೋಡೋ ಥರ ಒಂದು ಇಂಟೆಂಟ್ ಫೀಲಿಂಗ್ ಇರುತ್ತೆ ಒಳಗಡೆ ನಿಮ್ಮ ಇದ್ರೊಳಗೆ. So people may see you as a monk mentality kind of, ಈ ಥರ ಆರಾ ನಿಮ್ದ್ರೊಳಗೆ ಡೆವಲಪ್ ಆಗುತ್ತೆ.